ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ subscribe ಮಾಡಿ ಸಪೋರ್ಟ್ ಮಾಡಿ. ಕಬ್ಬು ಕ್ರಾಪ್ ಬೆಳಿಬೇಕಾದ್ರೆ ಮೂರು ವಾತಾವರಣ ಮೂರು ವಾತಾವರಣದಲ್ಲಿ ಬೆಳೆಯಬಹುದು ಸ್ನೇಹಿತರೆ. ಕಡಿಮೆ, ಹೆಚ್ಚು ಹೆಚ್ಚು ಕಡಿಮೆ ಸಮತೋಲನ ವಾಹನದಲ್ಲಿ ಕಬ್ಬು ಬೆಳೆಯಬಹುದು. ಉತ್ತಮವಾದದ್ದು ಎಂದರೆ ಹೆಚ್ಚು ಮಳೆಯಾಗುವುದು ಮತ್ತು ನೀರಾವರಿ ವ್ಯವಸ್ಥೆ ಬಹಳ ಮುಖ್ಯವಾದದ್ದು ಸ್ನೇಹಿತರೆ. ಕಬ್ಬನ್ನು ಯಶಸ್ವಿಯಾಗಿ ಬೆಳೆಯಬೇಕಾದರೆ ನಾವು ಕಪ್ಪು ಮನುಷ್ಯ ಕಪ್ಪು ಮಿಶ್ರಿತ ಜೇಡಿ ಮಣ್ಣು ಉತ್ತಮವಾದದ್ದು. ಬಹಳ ನೀರು ಡ್ರೈ ಆಗಬೇಕು ಸ್ನೇಹಿತರೆ, ಬಹಳ ನೀರು ಅಂತದ್ದು ಉತ್ತಮವಾದದ್ದು ಸ್ನೇಹಿತರೆ. ನಾವು ಕಬ್ಬು ನಾಟಿ ಮಾಡಬೇಕಾದ್ರೆ ಸ್ನೇಹಿತರೆ ಬಹಳ ಮುಖ್ಯವಾಗಿ ಎರಡರಿಂದ ಮೂರು ಗಿಣ್ಣುಗಳಿರುವ ಹಾಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಎಕರೆಗೆ ಹದಿನಾರು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ ಕಬ್ಬಿನ ತುಂಡುಗಳು ಬೇಕಾಗುತ್ತೆ ಸ್ನೇಹಿತರೆ. ತೊಂಬತ್ತರಿಂದ ನೂರಿಪ್ಪತ್ತು ಸೆಂಟಿಮೀಟರ್ ಅಂದರೆ ಎರಡರಿಂದ ಮೂರು ಅಡಿ ಅಂತರದಲ್ಲಿ ತುಂಡುಗಳನ್ನು ಹಾಕಬೇಕಾಗಿರುತ್ತೆ. ಸಾಲಿನಿಂದ ಸಾಲಿಗೆ ಮೂರರಿಂದ ಮೂರು ಅಡಿ ಅಂತರ ಇರಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಎರಡು ಎರಡು ಎರಡರಿಂದ ಮೂರು ಎರಡರಿಂದ ಮೂರು ತಿಂಗಳ ಅಂತರದಲ್ಲಿ ನಾವು ಕಬ್ಬಿಗೆ ಮಣ್ಣು ಹಾಕಬೇಕಾಗುತ್ತೆ ಸ್ನೇಹಿತರೆ. ಆಗ ರೋಗ ಮಣ್ಣು ಹಾಕಬೇಕಾಗಿರುತ್ತೆ. ಮತ್ತು ರೋಗಗ್ರಸ್ತ ಎಲೆಗಳನ್ನು ನಾವು ಆಗಾಗ್ಗೆ ಕೀಳಬೇಕಾಗತ್ತೆ. ಅನ್ ಕಬ್ಬಿಗೆ ಅತಿ ಉಷ್ಣಾಂಶ ಎಂದರೆ ಇಪ್ಪತ್ತು ಡಿಗ್ರಿ ಸೆಂಟಿಮೀಟ್ರು ಅಂದರೆ ರೋಗಗ್ರಸ್ತ ಎಲೆಗಳನ್ನು ನೋಡಿ ಕೀಳ್ತಾ ಇದ್ದಾರೆ. ರೋಗಗ್ರಸ್ತ ಎಲೆಗಳನ್ನು ನಾವು ಕೀಳಬೇಕಾಗುತ್ತೆ. ಮತ್ತು ಹಾಗೆ ಕಟ್ಟುಗಳನ್ನು ಸಹ ಅದು ಗಾಳಿ ಮಳೆಗೆ ಬೀಳದ ಹಾಗೆ ನಾವು ಕಟ್ಟುಗಳನ್ನು ಹಾಕಬೇಕಾಗಿರುತ್ತೆ. ನೋಡಿ, ಅದು ಸ್ಟಿಪ್ಪಾಗಿ ಕಟ್ಟುಗಳನ್ನು ಹಾಕಬೇಕಾಗಿರುತ್ತೆ. ಮತ್ತು ಫರ್ಟಿಲೈಸರ್ ಫರ್ಟಿಲೈಸರನ್ನು ನಾವು ಅಪ್ ಟು ಸ್ಟಾರ್ಟಿಂದ ಎಂಡಿವರೆಗೆ ನಾವು ಎನ್ ಪಿ ಕೆ ಆ್ಯಡ್ ಮಾಡಬೇಕಾಗುತ್ತೆ. ಎನ್ ಪಿ ಕೆ ಅಂದರೆ nutrition, zinc, boron, magnesium, iron ಇತ್ಯಾದಿ ನ್ಯೂಟ್ರಿಷನ್ಸ್ ಆ್ಯಡ್ ಮಾಡಬೇಕಾಗಿರುತ್ತೆ. ಮತ್ತು ಎನ್ ಪಿ ಕೆ ಇಪ್ಪತ್ತಿಪ್ಪತ್ತು ಪೊಟ್ಯಾಷ್ ಯಾವ್ದಾರು ಆದರೂ ಆ್ಯಡ್ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಮತ್ತು ಔಷಧಿ ಔಷಧಿ ಸಿಂಪಡಣೆ ಬಹಳ ಮುಖ್ಯವಾದದ್ದು ಸ್ನೇಹಿತರೆ. ಔಷಧಿ ನಾವು ಯಾವ ರೋಗ ಬಂದಿದೆ ಅಂತ ನಾವು ಪತ್ತೆ ಹಚ್ಚಿ ಅದಕ್ಕೆ ಉತ್ತಮವಾದಂಥ ಔಷಧಿನ ನಾವು ಸ್ಪ್ರೇ ಮಾಡುವುದು ಅತ್ಯಗತ್ಯವಾಗಿರುತ್ತೆ ಸ್ನೇಹಿತರೆ, ಅತ್ಯಗತ್ಯ. ಮತ್ತು ಏಳರಿಂದ ಅಂದರೆ ಹಾರ್ವೆಸ್ಟಿಂಗ್ ಹಾರ್ವೆಸ್ಟಿಂಗು ಸ್ನೇಹಿತರೆ ಏಳರಿಂದ ಎಂಟು ತಿಂಗಳಲ್ಲಿ ವಾತಾವರಣದ ಮೇಲೆ ನಾವು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಉತ್ತಮ ವಾತಾವರಣ ಇದ್ದರೆ ಏಳರಿಂದ ಎಂಟು ತಿಂಗಳಿಗೆ ಬರ್ಬೋದು. ಫೈನಲಿ ನಾವು ಹತ್ತರಿಂದ ಹನ್ನೊಂದು ತಿಂಗಳಲ್ಲಿ ನಾವು ಹಾರ್ವೆಸ್ಟ್ ಆಗುತ್ತೆ ಸ್ನೇಹಿತರೆ, ಹಾರ್ವೆಸ್ಟ್ ಆಗುತ್ತೆ. ಮತ್ತು ಕಬ್ಬು ನಾಲ್ಕರಿಂದ ಮೂರರಿಂದ ನಾಲ್ಕು ಸೆಂಟಿ ಮೀಟರ್ ಬೆಳೆಯುತ್ತೆ ಸ್ನೇಹಿತರೆ. ಮೂರಿಂದ ನಾಲ್ಕು ಮೀಟರ್ ಅಂದರೆ ಹತ್ತರಿಂದ ಹನ್ನೆರಡು ಅಡಿ ಹೈಟು ಬೆಳೆಯುತ್ತೆ ಸ್ನೇಹಿತರೆ. ಮತ್ತು ಕಬ್ಬು ಒಂದು ಎಕರೆಗೆ ಅರವತ್ತರಿಂದ ಎಪ್ಪತ್ತು ಟನ್ ಈರುಳ್ಳಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.